ನಮಸ್ಕಾರ ಎಲ್ಲರಿಗೂ, MNK hobbies YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಅತ್ಯುಪಯುಕ್ತವಾದಂತಹ ಒತ್ತಕ್ಷರಗಳ ಬಗ್ಗೆ ತಿಳಿದುಕೊಳ್ಳೋಣ. ಒತ್ತಕ್ಷರಗಳಲ್ಲಿ ಎರಡು ವಿಧಗಳು, ಒಂದು ಸಜಾತೀಯ ಒತ್ತಕ್ಷರ, ಮತ್ತೊಂದು ವಿಜಾತೀಯ ಒತ್ತಕ್ಷರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸಜಾತೀಯ ಒತ್ತಕ್ಷರ ಎಂದರೇನು ಮತ್ತು ಅವುಗಳಿಗೆ ಸಂಬಂಧಿಸಿದಂತೆ 100 ಸಜಾತೀಯ ಒತ್ತಕ್ಷರಗಳನ್ನು ನೋಡೋಣ. ಸಜಾತೀಯ ಒತ್ತಕ್ಷರ ಎಂದರೆ ಒಂದು ಅಕ್ಷರಕ್ಕೆ ಅದೇ ಅಕ್ಷರ ಒತ್ತಕ್ಷರವಾಗಿ ಬರುವುದಕ್ಕೆ ಸಜಾತೀಯ ಒತ್ತಕ್ಷರ ಎಂದು ಕರೆಯುತ್ತಾರೆ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಬರ್ತಕ್ಕಂತಹ ಸಜಾತೀಯ ಒತ್ತಕ್ಷರದ ಪದಗಳನ್ನು ನೋಡೋಣ. ಅದಕ್ಕೆ ಮುಂಚೆ ತಾವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕ ಒತ್ತಕ್ಷರ ಪದಗಳು: ಅಕ್ಕ, ಬೆಕ್ಕು, ಸಕ್ಕರೆ, ನೆಕ್ಕು, ಅಕ್ಕರೆ, ಅಕ್ಕಿ, ಹಕ್ಕಿ, ಚಕ್ಕುಲಿ, ಸೊಕ್ಕು, ಕೊಕ್ಕು. ಗ ಒತ್ತಕ್ಷರ ಪದಗಳು: ಹಗ್ಗ, ಮಗ್ಗ, ನುಗ್ಗಾಟ, ಜಗ್ಗು, ತಗ್ಗು, ಬಗ್ಗು, ಗುಗ್ಗರಿ, ಸುಗ್ಗಿ, ಮೊಗ್ಗು, ಸುಗ್ಗಿಕಾಲ. ಟ ಒತ್ತಕ್ಷರದ ಪದಗಳು: ಇಟ್ಟಿಗೆ, ಕಟ್ಟಿಗೆ, ಪೆಟ್ಟಿಗೆ, ಪಟ್ಟ, ದಟ್ಟ, ಕಟ್ಟಕಡೆ, ಬೆಟ್ಟ, ಬೊಟ್ಟು, ಮಟ್ಟ, ಕಟ್ಟಳೆ. ನ ಒತ್ತಕ್ಷರ ಪದಗಳು: ಅನ್ನ, ಕನ್ನ, ಚಿನ್ನ, ಪೊನ್ನ, ರನ್ನ, ಹುನ್ನಾರು, ಮನ್ನಣೆ, ಕನ್ನಡ, ಕನ್ನಡಿ, ಕನ್ನಡಕ.
ತ ಒತ್ತಕ್ಷರ ಪದಗಳು: ಅತ್ತೆ, ಮತ್ತೆ, ಬೆತ್ತ, ಕತ್ತೆ, ಎತ್ತು, ಎತ್ತರ, ಕತ್ತಲು, ಕತ್ತರಿ, ನೆತ್ತರು, ತತ್ತರ. ಪ ಒತ್ತಕ್ಷರ ಪದಗಳು: ಅಪ್ಪ, ಕಪ್ಪು, ತೆಪ್ಪ, ಸೊಪ್ಪು, ಬೆಪ್ಪ, ತಪ್ಪು, ತುಪ್ಪ, ಅಪ್ಪು, ಚಪ್ಪಲಿ, ಚಪ್ಪರ. ದ ಒತ್ತಕ್ಷರದ ಪದಗಳು: ಉದ್ದ, ಪೆದ್ದ, ಕದ್ದ, ಮದ್ದಾನೆ, ಸದ್ದು, ಮದ್ದು, ರದ್ದು, ಗುದ್ದಲಿ, ಗದ್ದಲ, ಗದ್ದುಗೆ. ಮ ಒತ್ತಕ್ಷರ ಪದಗಳು: ಅಮ್ಮ, ತಮ್ಮ, ಗುಮ್ಮಟ, ಕಮ್ಮಿ, ಕಮ್ಮಾರ, ಕಮ್ಮಟ, ಚಮ್ಮಾರ, ಸಮ್ಮತಿ, ಸಮ್ಮೇಳನ, ಗಮ್ಮತ್ತು. ಣ ಒತ್ತಕ್ಷರದ ಪದಗಳು: ಅಣ್ಣ, ಸುಣ್ಣ, ಬಣ್ಣ, ಕಣ್ಣು, ಹೆಣ್ಣು, ತಣ್ಣೀರು, ಮಣ್ಣು, ನುಣ್ಣಗೆ, ಗಿಣ್ಣು, ಸಣ್ಣ. ಡ ಒತ್ತಕ್ಷರದ ಪದಗಳು: ಕಡ್ಡಾಯ, ದಡ್ಡ, ದುಡ್ಡು, ಗಿಡ್ಡ, ಗುಡ್ಡ, ಲಡ್ಡು, ಗಡ್ಡ, ಬುಡ್ಡಿ, ಕಡ್ಡಿ, ಅಡ್ಡ.
ಆತ್ಮೀಯರೇ, ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.